ಎಲ್ಲ ಒಂದೇ ನಾವು.
ರೂಮ್ ಫೆಸಿಲಿಟಿ ಇಲ್ಲ ಸರ್.
ಆ ಕಡೆ ಹೋಗು,
ಹಾಂ,
ಇವಾಗ
ಆ ಕಡೆ ಹೋಗಿ ಸರ್ ಜೊತೆ ಹೋಗು.
ಈ ರೂಮ್, ಈ ಬಿಲ್ಡಿಂಗ್ ಅಲ್ಲ ಸರ್, ಕ್ಲಾಸಸ್ ಸೆಕೆಂಡ್.
ಎಲ್ಲ ಅದಕ್ಕೆ ನಾನು ಎಲ್ಲ ಪೂರ್ತಿ ಬಿಲ್ಡಿಂಗ್ ಕಟ್ಬಿಟ್ರೆ ಹೆಂಗೆ ಅಂತ ಇದು ಮಾಡ್ತಾ ಇದ್ವಿ. ನೋಡಿದೆ ನಾನು ಬಿಲ್ಡಿಂಗ್ ಅದು ತೆಗಿಬೇಕಾಗುತ್ತೆ. ಅಂದರೆ ದುಡ್ಡು ಕೊಟ್ಟಿದ್ದೀವಿ, ಶುರು ಆಗ್ಬೇಕಷ್ಟೇ ಕೆಲಸ. ಆ ಕೆಲಸ ಒಂದು ಯಾಕೋ ಸ್ಲೋ ಇದ್ದಂಗಿದೆ ಅದು. ಇದು ಇದು ಹಾಂ
ಇದು ಪಿ ಜಿ ಬ್ಲಾಕ್ ಅಂತ ಮಾಡ್ಕೊಂಡಿದ್ದೀರಿ ಸರ್ ಅಲ್ಲಿ.
ಹ್ಞೂ ಐದು ಕೋಟಿ ಕೊಟ್ಟಿದ್ರೆ ಹಿಂದೆ.
ಅದು ಇಲ್ಲ ಇಲ್ಲ ಸರ್, ಅದೇ ಅಲ್ಲೇ ಮೇಲೆ ಇದೆ.
ಇಲ್ಲ ಸರ್, ಇಲ್ಲ ಸರ್.
ಹಾಂ, ಮತ್ತೆ ನಾವು ಕೊಟ್ಟಿದ್ದೀವಿ ಇಲ್ಲಿ ಇಲ್ಲಿಗೆ ಇದಕ್ಕೆ ಐದು ಕೋಟಿ ಕೊಟ್ಟಿದ್ದೀವಿ, ಅಲ್ಲಿಗೆ ಐದು ಕೋಟಿ ಕೊಟ್ಟಿದ್ದೀವಿ. ಇಂಥ ಅವಕಾಶ ನಮ್ಗೆ ಯಾವತ್ತೂ ಬಂದಿರಲಿಲ್ಲ. ಇದು ಇದರಲ್ಲೇ ಮಾಡ್ತಾ ಇದ್ದೀವಿ ಈಗ. ಇದರಲ್ಲೇ ವಾಶ್ರೂಮ್ಸ್ ಎಲ್ಲ ಇದರಲ್ಲೇ ಬರ್ತದೆ, ಒಂದೊಂದು ಫ್ಲೋರ್ಗೂ ಒಂದೊಂದು ಕಾಮನ್.
ಈಗ ವಾಶ್ರೂಮ್ಸ್ ಬಂದು ಅಲ್ಲೊಂದು ಜಾಗದಲ್ಲಿ ಇದೆ.
ಅಲ್ಲಿದೆ ಸರ್. ಇಲ್ಲೊಂದಿದೆ, ಅಲ್ಲೊಂದಿದೆ ಸರ್. ಅದರಲ್ಲಿ ಇವಾಗೂ ಅಂದ್ರೆ ವಾಶ್ ಮಾಡಿ ಯೂಸ್ ಮಾಡೋಕೆ ಎಲ್ಲ ಮೆಟೀರಿಯಲ್ಸ್ ತುಂಬಾ ಓಲ್ಡ್ ಸರ್. ಅಲ್ಲಿ ಇನ್ಫೆಕ್ಷನ್ ಆಗೋದು, ಸಮ್ಟೈಮ್ಸ್ ವಾಟರ್ ಇರೋದಿಲ್ಲ. ಅದೆಲ್ಲ ನೀಟಾಗಿ ನಮಗೆ ಬೇಕು ಸರ್.
ಎಲ್ಲ ಟೀಚರ್ಸ್ ಎಲ್ಲ ಇಲ್ಲಿ.
ಅಲ್ಲ ಸರ್, ಅಲ್ಲಿ ಇದೆ ಸರ್. ತಾವು ಇಲ್ಲ, ಅದೇ ಇವ್ರು ನಾನಲ್ಲ ಸರ್, ನೋಡಿ ಇವರು ಫ್ಯಾಕಲ್ಟಿ ಅಲ್ಲ, ಟೀಚರ್ಸ್ ಬಂದು ಈ ತರ ಈಗ ಹೇಳ್ತಾರದು
ನೀವು ಕಂಪ್ಲೇಂಟ್ ಮಾಡೋರು ಯಾವ ನನ್ನ ಹತ್ರ ಕಂಪ್ಲೇಂಟ್, ಮಂತ್ರಿ ಮಾಡೋ ಕಂಪ್ಲೇಂಟ್ ಬೇಕಲ್ಲ. ಅವ್ರಿಗೆ ವಾಶ್ರೂಮ್ ಇಲ್ಲ, ಇವ್ರಿಗೆ ವಾಶ್ರೂಮ್ ಇಲ್ಲ ಅಂತ ಹೇಳಿದ್ರೆ ಏನು ಆಟ ಆಡ್ತಾ ಇದ್ದಾರೆ ಅನ್ಕೊಂಡ್ರೆ ನೀವು? ಹುಷಾರಾಗಿರಿ, ನಿಮ್ಗೆಲ್ಲ ಕಿತ್ತೋಗುತ್ತೆ ಎಲ್ಲ ನಿಮ್ಗೆ ಹೇಳ್ತಾ ಇದ್ದೀನಿ.
ಸರ್. ಎಮ್ ಎಲ್ ಎ ಅವರೇ ಒಂದು ಮೋಟ್ ಬೋರ್ ಹಾಕ್ಸಿ, ಮೋಟ್ರ್ ಹಾಕ್ಸಿ ವ್ಯವಸ್ಥೆ ವ್ಯವಸ್ಥೆ ಮಾಡಿದ್ರು ಸರ್ ನೀರಿಗೆ.
ಮೋಟ್ರ್ ಹಾಕ್ಸಿ, ಬೋರ್ ಹಾಕ್ಸಿ, ನೀರು ಕೊಟ್ಟು ಎಲ್ಲ ಕೊಟ್ಟಿದ್ರಿ. ಟಾಯ್ಲೆಟ್ ಅಲ್ಲಿ ನೀರಿಲ್ಲ, ಇನ್ನೊಂದಲ್ಲಿ ನೀರಿಲ್ಲ ಅಂತ ಹೇಳ್ಬಿಟ್ಟು ನೀವೇ ಕಂಪ್ಲೇಂಟ್ ಮಾಡ್ತೀರಾ ಬಂದಿಲ್ಲ.
ಇವೆಲ್ಲ ಹೇಳ್ಬೇಕಲ್ಲ ಹೋಗಿ ನೀವು.
ನೀವು ಯಾವತ್ತಾದ್ರೂ ಏನಾದ್ರೂ ಹೇಳಿರೋದಿಲ್ಲ ಅಂತ ಹೇಳಿದೀವೇನ್ರಿ?
ಸರ್, ನನ್ ನನ್ ಸರ್, ನನ್ನ ಗಮನಕ್ಕೆ ಯಾರು ಹೇಳಿಲ್ಲ. ಈಗ ಬಂದು ಈಗ ಫ್ಯಾಕಲ್ಟಿ ಬಂದು ಈ ತರ ಹೇಳ್ತಾರದು ಇವರು ಇವ್ರು ಮೇಡಮ್ ಹೇಳ್ತಾರದು,
ಈಗ ಬಂದಿವ್ರಂತ ಯಾವತ್ತನ ಹೇಳಿದ್ದೀರಿ ನಮ್ಮ ನಮಗೆ?
ಸ್ಟೂಡೆಂಟ್ಸ್ ಹೇಳಿದ್ ಇಲ್ಲ ಅಣ್ಣ.
ಇವ್ರು ಸರ್
ನಾನು
ನೀವು ಹೇಳಿ ನನಗೆ ಹೇಳಿದ್ರಿ ಯಾವತ್ತನ
ಹೇಳ್ತಾರದು.
ಸರ್, ನಾನು ಮೊದ್ ಫಸ್ಟ್
ನೀವು?
ಸ್ಟೂಡೆಂಟ್ ಹೇಳಿ ಕಳ್ಸೋದು ಸರ್ ಇವರು.
ಸ್ಟಾರ್ಟಿಂಗ್ ನೀವು ಇದಕ್ಕೆ ಬಂದಾಗ ನಾನು ಅವಾಗ ಹೇಳಿದ್ದೆ, ರೆಸ್ಟ್ ರೂಮ್ ಒಂದು ಹೇಳಿದ್ದೆ ಅಷ್ಟೇ ಸರ್.
ನಾನು ಆವತ್ತಿನ ದುಡ್ಡು ಟಾಯ್ಲೆಟ್ಸ್ ಇಲ್ಲ ಅಂತ ನೀರೆಲ್ಲ ಹಾಕೊಟ್ನ ಇಲ್ವಾ? ಬೋರ್ ನೀರಿಲ್ಲ, ಪ್ರಾಬ್ಲಮ್ ಇಲ್ಲ ಅಂತ ಬೋರು ನನ್ನ
ರೆಸ್ಟ್ ರೂಮ್ ನಾನು ಕೇಳಿದೆ, ಅವಾಗ್ಲಿಂದ ರೆಸ್ಟ್ ರೂಮೇ ಕೇಳ್ತಾ ಇದ್ದೀನಿ
ಸರ್,
ಸ್ವಂತ ದುಡ್ಡಲ್ಲಿ
ಸರ್.
ವಿಸಿಟ್ ಹತ್ತು ಹತ್ತು ರೂಮ್, ಹತ್ತು ಟಾಯ್ಲೆಟ್ಸ್ ಇದೆ ಸರ್ ಇಲ್ಲಿ ಸರ್.
ಹಾಕೊಟ್ಟಿರೋದು ಅದು. ಬೋರ್ ಮೋಟ್ರ್ ಹಾಕಿರೋದು ನನ್ನ ಸ್ವಂತ ದುಡ್ಡಲ್ಲಿ, ಗೌರ್ಮೆಂಟ್ ದುಡ್ಡಲ್ಲ ಅಲ್ಲ.
ಹನ್ನೆರಡು ಟಾಯ್ಲೆಟ್ಸ್ ಇದೆ ಸರ್.
ಸರ್, ಮಾಡ್ಕೊಟ್ಟಿದ್ದಾರೆ ಮತ್ತೆ ನಮ್ ಫಂಡ್ಸ್ ನಾವು ಒಂದು ಕೇಳ್ತಾ ಇರೋದು ಇದು
ಬೋರ್ ಹಾಕಿ ಒಂದು ನೀರಿನ ವ್ಯವಸ್ಥೆ ಮಾಡಿದ್ದಾರೆ.
ಇಲ್ಲ, ನೀವು ಯಾವತ್ತು ನನಗೆ ಟಾಯ್ಲೆಟ್ ಇಲ್ಲ, ನೀವು ಯಾವತ್ತು ನನಗೆ ನೀವು ಬಿಲ್ಡಿಂಗ್ಸ್ ಬೇಕು ಅವು ಬೇಕು ಅಂತ ಕೇಳಿ.
ಕಾನ್ಫರೆನ್ಸ್ ಏನಾನ ಮಾಡಿದ್ರೆ ಫ್ಯಾಕಲ್ಟಿ ತಂದ್ರೆ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ ಅಂತಾನೆ ಕೇಳ್ತಾ ಇರೋದು ಸರ್.
ಮಿನಿಸ್ಟರ್ ಬಂದಿದ್ರೆ ಯಾವತ್ತು ಹಾಕಿದ್ರೆ ದುಡ್ಡು ಟಾಯ್ಲೆಟ್ಸ್ ಪ್ರಾಬ್ಲಮ್ ಇದೆ, ಅದಿದೆ, ನೀರಿಲ್ಲ ಅಂತ ಹೇಳಿದ್ರೆ, ಇವಾಗ ನೀರಿಲ್ಲ ಅಂತ ಹೇಳಿದ್ರೆ ಬಿಲ್ ಬೋರ್
ಅದನ್ನೇ ಕೇಳ್ತಾ ಇದ್ದೀನಿ ಸರ್. ಸರ್, ಅದ್ ನಾವಲ್ಲ, ಅದು ಸ್ಟೂಡೆಂಟ್ಸ್
ಇಲ್ಲ, ಬರ್ತಾ ಇದೆ ಸರ್, ಬನ್ನಿ
ಹಾಕ್ಸ್ಕೊಟ್ಟಿದ್ದೀನಿ ನಾನು.
ಹೇಳ್ತಾ ಇರೋದು, ನಾವಲ್ಲ ಸರ್.
ಫಿಸಿಕಲಿ ಚೆಕ್ ಸರ್. ಅಲ್ಲಿ
ನಾನು
ನೀವು ಹೇಳಿದ್ರಲ್ಲ
ಬರ್ತಾ ಇದೆ ಸರ್,
ಬರೀ ರೆಸ್ಟ್
ಟಾಯ್ಲೆಟ್ಸ್ ಬೇಕು ಅಂತ
ಅಲ್ಲಿ ಇದೆ
ಸರ್, ನಾನು
ಹೇಳಿದ್ರಲ್ಲ ನೀವು.
ಸರ್.
ಅಂದ್ರೆ ನೀವು ಈ ತರ ಕಂಪ್ಲೇಂಟ್ ಮಾಡಿದ್ರೆ ಏನು ಮಾಡ್ದಂಗೆ ಇಲ್ದಂಗೆ ಮಾಡ್ತೀವಿ ನಾವು.
ಸರ್ ನನ್ನ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಬೇಕಂತ ಅವಾಗೂ ಕೇಳಿದ್ದೀನಿ ಸರ್.
ಸುಮ್ಮನೆ ಎಲ್ಲ ಕಂಪ್ಲೇಂಟ್ ಮಾಡಬಾರ್ದು.
ಸರ್ ಸರ್ ಫ್ಯಾಕಲ್ಟಿಗೆ ರೆಸ್ಟ್ ರೂಮ್ ಇಲ್ಲ, ಬೇಕಂದ್ರೆ ಬಂದು ನೋಡಿ ಸರ್.
ಇಲ್ಲ, ಇವತ್ತು ಹೇಳ್ತಾ ಇದ್ ನೀವು ಮೊದ್ಲು ಹೇಳಿದ್ರ ನನಗೆ. ಮೊದ್ಲು ಈ ಟಾಯ್ಲೆಟ್ಸ್ ತೋರಿಸಿದ್ರಿ, ಸ್ವಲ್ಪ ರೆಡಿ ಮಾಡ್ಬೇಕು ಅಂತ ಅದನ್ನ ತೋರಿಸಿದ್ರಿ.
ಸರ್ ಸರ್ ಇದು ಯಾವುದು ಟೀಚರ್ಸ್ ಟೀಚರ್ಸ್ಗೆ ಇವ್ರು ಬಂದಿದ್ರಲ್ಲ, ಅವಾಗ ಹೇಳಿದ್ದೀರಿ ಸರ್.
ಹೊಸ ಹೊಸ ಇಲ್ಲ, ಹೌದು, ನೀವು ಹೇಳಿಲ್ಲ ಮೊದ್ಲು ನನಗೆ ಹೇಳಿ.
ಇಲ್ಲಮ್ಮ, ಒಂದು ನಿಮಿಷ ಒಂದು ನಿಮಿಷ ಮಂಜುನಾ.
ನೀವು ಹೇಳಿ ಚಿಕ್ಕ ಪುಟ್ಟ ಕಂಪ್ಲೇಂಟ್ಸ್ ಎಲ್ಲ ಇದ್ರೆ ನನ್ನ ಹತ್ರ ಹೇಳಿ. ಹಿಂಗೆಲ್ಲ ಬಂದು ನೀವು ಹೇಳಿದ್ರೆ ಅಲ್ಲಿ
ಹಲೋ
ಸರ್, ನಾವು ಡೈರೆಕ್ಟ್ ಆಗಿ ಬಿಲ್ಡಿಂಗ್
ನಾವು ಕೆಲಸ ಮಾಡ್ತೇನೆ ಅಂತ ಹೇಳಕ್ಕಿಲ್ಲ.
ಹಲೋ,
ನಡೀತಲ್ಲ, ರೆಸ್ಟ್ ರೂಮ್ ಬೇಕು ಅಂತ ಡೈರೆಕ್ಟ್ ಆಗಿ ಕೇಳಿದ್ದು ಸರ್.
ನಾನು ಮಾಡ್ತಾ ಇರೋ ಕಷ್ಟ, ನಾನು ತಂದಿರುವಷ್ಟು ದುಡ್ಡು ಯಾರೂ ತಂದಿಲ್ಲ ಇಲ್ಲಿಗೆ.
ಹೇಳು ನಾಗೇಶ್, ಒಂದು ನಿಮಿಷ.
ಈ ಥರ ಕಂಪ್ಲೇಂಟ್ಸ್ ಮಾಡಬಾರ್ದು.
ಸರ್.